ಗೈಸ್, ತುಂಬ ಜನಕ್ಕೆ ಒಂದು ಕನ್ಫ್ಯೂಸ್ ಇರುತ್ತೆ, ಏನಂದರೆ M Pocket loan app ಇದು ರಿಯಲ್ಲ ಅಥವಾ ಫೇಕ್ ಅಂತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಆ್ಯಪ್ ರಿಯಲ್ ಇದೆಯಾ ಅಥವಾ ಫೇಕ್ ಇದೆಯಾ ಎಲ್ಲವನ್ನು ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಕಾಮೆಂಟು ನನಗೆ ತುಂಬ ಮೋಟಿವೇಟ್ ಆಗುತ್ತೆ. ಓಕೆ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಈ ಒಂದು ಲೋನ್ ಅಪ್ಲಿಕೇಶನ್ ಬಂದ್ಬಿಟ್ಟು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಓಕೆನಾ? ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸೆಕ್ಯೂರ್ ಆ್ಯಪ್ ಇದೆ ಮತ್ತು ಆರ್ ಬಿ ಐ ಕೂಡ ಈ ಒಂದು ಆ್ಯಪನ್ನು ಅಪ್ರೂವ್ ಮಾಡಿದೆ, ಓಕೆನಾ? ಈ ಒಂದು ಆ್ಯಪಲ್ಲಿ ನಾನು ಸಹ ಲೋನ್ ಅಮೌಂಟನ್ನ ತೊಗೊಂಡಿದ್ದು ತೊಗೊಂಡಿದ್ದೀನಿ. ಸೊ ಈ ಒಂದು ಆ್ಯಪ್ ರಿಯಲ್ ಆಗಿದೆ, ಯಾವುದೇ ರೀತಿ ಫೇಕ್ ಇಲ್ಲ. ನೀವು ಅಲ್ಲಿ ಇಲ್ಲಿ ನೋಡಿರ್ತೀರ M Pocket ಆ್ಯಪಲ್ಲಿ ಫೇಕ್ ಇದೆ, ಆ ಥರ ಇದೆ, ಹಿಂಗಿದೆ, ಕಾಲ್ ಮಾಡಿ ತುಂಬ ಕಿರಿಕಿರಿ ಮಾಡ್ತಾರೆ. ಸೊ ಯಾವುದೇ ರೀತಿ ಏನಿಲ್ಲ, ಎಲ್ಲವೂ ಸೆಕ್ಯೂರ್ ಇದೆ, ಎಲ್ಲ ರಿಯಲ್ ಇದೆ, ರಿಯಲ್ ಆ್ಯಪ್ ಇದೆ. ಸೊ ನಿಮಗೆ ಏನಾದರೂ ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಸೆಲ್ಫ್ ಎಂಪ್ಲಾಯ್ಡ್ಗಳಾಗಿರ್ಬೋದು, ಏನೇ ನಿಮಗೆ ಪ್ರಾಬ್ಲಮ್ ಇದ್ದರೂ ನೀವು ಈ ಒಂದು ಆ್ಯಪಲ್ಲಿ ಲೋನ್ಗೆ ರಿಕ್ವೆಸ್ಟ್ನ ಕಳಿಸ್ಬೋದು. ಸುಮಾರು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಈ ಒಂದು ಆ್ಯಪಲ್ಲಿ. ನಾನು ಎರಡು ವರ್ಷದಿಂದ ಕೆಲವೊಂದಿಷ್ಟು ಲೋನ್ಗಳನ್ನು ತೊಗೊಂಡಿದ್ದೀನಿ, ತೊಗೊಂಡು ಅದನ್ನು ರೀಪೇ ಪೇ ಕೂಡ ಮಾಡಿದ್ದೀನಿ, ಓಕೆನಾ? ಇಲ್ಲಿ ಲೋನ್ನ ತೊಗೊಂಡು ರೀಪೇ ಮಾಡಿದರೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಸಹ ಜಾಸ್ತಿ ಆಗುತ್ತೆ, ಓಕೆನಾ? ಇಲ್ಲಿ ಸ್ಟೂಡೆಂಟ್ಗಳು ಯಾವ ರೀತಿ ಲೋನನ್ನು ಅಪ್ಲೈ ಮಾಡಬೇಕು ಮತ್ತು ಸೆಲ್ಫ್ ಎಂಪ್ಲಾಯ್ಡ್ಗಳು ಯಾವ ರೀತಿ ಲೋನ್ನ ಅಪ್ಲೈ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಸೊ ನಾನು ಇವಾಗಲೇ ಲೋನ್ನ ತೊಗೊಂಡಿದ್ದೀನಲ್ಲ, ಸೊ ನಿಮಗೆ ಇಲ್ಲಿ ಸೈಡ್ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಓಕೆನಾ? ನಾನು ನನ್ನೊಂದು ಫೋನಲ್ಲೇ ಲೋನ್ ತೊಗೊಂಡಿರೋದು, ಓಕೆನಾ? ಮತ್ತು ಇವಾಗ ಯಾವ ರೀತಿ ಇಲ್ಲಿ ಲೋನ್ನ ತ ಪಡಿಬೇಕಂದ್ರೆ, ಸೊ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ನೀವು ಒಂದು ಬ್ಯಾಂಕ್ ಅಕೌಂಟು, ಮತ್ತು ನಿಮ್ಮ ಒಂದು ಪ್ಯಾನ್ ಕಾರ್ಡ್. ಸೊ ಇಷ್ಟಿದ್ರೆ ಸೆಲ್ಫ್ ಎಂಪ್ಲಾಯ್ಗಳು ಎಂಪ್ಲಾಯ್ ಆಗಿರ್ಬೋದು ಅಥವಾ ಸ್ಟೂಡೆಂಟ್ ಆಗಿರ್ಬೋದು, ಇಲ್ಲಿ ನೀವು ಪ್ರತಿಯೊಬ್ಬರು ಲೋನನ್ನು ಪಡಿಬೋದು. ಇಲ್ಲಿ ಯಾವುದೇ ರೀತಿ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಆಗಲಿ, ಯಾವುದೇ ರೀತಿ ತ್ರೀ ಹಂಡ್ರೆಡ್ ಪ್ಲಸ್ ಅಬೋವ್ ಇರಬೇಕು, ಕಡಿಮೆ ಇರಬೇಕು, ಈ ಥರ ಏನಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ನಾನು ಸಹ ಲೋನನ್ನು ಪಡೆಯುವಾಗ ನಂದು ಸಿಬಿಲ್ ಸ್ಕೋರ್ ಫುಲ್ ಜೀರೋ ಇತ್ತು, ಓಕೆನಾ? ಇವಾಗ ನಂದು ಏಟ್ ಹಂಡ್ರೆಡ್ ಸಹ ಏಟ್ ಹಂಡ್ರೆಡ್ ಅಂತ ಸ್ವಲ್ಪ ದಾಟಿದ, ಅದನ್ನು ಪ್ಲಸ್ ಕೂಡ ಮಾಡಿದೆ, ಓಕೆನಾ? ನನ್ನೊಂದು ಸಿಬಿಲ್ ಸ್ಕೋರ್, ಓಕೆನಾ? ಇಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ಯಾಕಂದರೆ ಸಿಬಿಲ್ ಸ್ಕೋರ್ ಅನ್ನೋದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂದರೆ, ನೀವು ಎಲ್ಲಾದರೂ ಹೋಗಿ ಬ್ಯಾಂಕಲ್ಲಿ ಆಗಲಿ ಎಲ್ಲೇ ನೀವು ಒಂದು ಒಂದು ಲೋನ್ನ ಪಡಿಬೇಕಾದ್ರೆ ಈ ಒಂದು ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಒಂದು ಲೋನ್ ಅಮೌಂಟ್ನ ಕೊಡ್ತಾರೆ, ಓಕೆನಾ? ನಾನು ಮೊದಲನೇದಾಗಿ ತೊಗೊಂಡಾಗ ನಂದು ಒಂದು ಸಿಬಿಲ್ ಸ್ಕೋರ್ ಎಲ್ಲವೂ ಜೀರೋ ಇತ್ತು, ಮತ್ತು ನನಗೆ ಕ್ರೆಡಿಟ್ ಲಿಮಿಟ್ ಬಂದು ಜಸ್ಟ್ ಫೈವ್ ಹಂಡ್ರೆಡ್ ಇತ್ತು. ನಾನು ಫೈವ್ ಹಂಡ್ರೆಡ್ ತೊಗೊಂಡು ಮತ್ತೆ ಅದನ್ನು ರೀಪೇ ಮಾಡಿ ಸರಿಯಾದ ಜನ ಟೈಮ್ ಕೊಟ್ಟಿರ್ತಾರೆ, ಆ ಒಂದು ಟೈಮ್ಗೆ ನಾನು ಸರಿಯಾಗಿ ಪೇ ಮಾಡಿ ನನ್ನೊಂದು ಸಿಬಿಲ್ ಸ್ಕೋರ್ನ ಜಾಸ್ತಿ ಮಾಡ್ಕೊಂಡಿದ್ದೇನೆ, ಓಕೆನಾ? ಸೊ ನೀವು ಲೋನ್ ತೊಗೊಳ್ಬೇಕಂತಲೇ ಇಲ್ಲ. ಸೊ ನಾನು ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ಮುಂದೆ ಯಾವ ರೀತಿ ಏನು ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮೊದಲಿಗೆ ಲೋನನ್ನು ತೊಗೊಂಡಾಗ ನನಗೆ just credit limit five hundred ಮಾತ್ರ ಇತ್ತು. ನೀವೇನಾದರೂ ಇವಾಗ ಏನಾದರೂ ಲೋನ್ ಅಮೌಂಟ್ನ ತೊಗೊಂಡ್ರೆ ನಿಮಗೆ ಒನ್ ಕೆವರೆಗೂ ಅಮೌಂಟ್ ಸಿಗುತ್ತೆ. ಇಲ್ಲಿ ಯಾವುದೇ ಥರ ಏನು ಪೇ ಎಕ್ಸ್ಟ್ರಾ ಫೀಸನ್ನು ಪೇ ಪೇ ಮಾಡಿದ್ರಲ್ಲ, ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ಏನು ಒನ್ ಒನ್ ಕೆನ ತೊಗೋತಿರಲ್ಲ, ಅದರಲ್ಲಿ ಸ್ವಲ್ಪ ಅಮೌಂಟ್ ಕಟ್ಟಾಗಿ ಒಂಬೈನೂರ ನಲವತ್ತೊಂಬತ್ತೇನೋ ಸ್ವಲ್ಪ ಅಮೌಂಟ್ ಬರುತ್ತೆ. ಮತ್ತು ನೀವು ರೀಪೇಮೆಂಟ್ ಮಾಡುವಾಗ ಸ್ವಲ್ಪ ಅಮೌಂಟ್ನ ಆ್ಯಡ್ ಮಾಡಬೇಕಾಗುತ್ತೆ, ಅಂದರೆ ಹಂಡ್ರೆಡ್ ರುಪೀಸನ್ನು ಆ್ಯಡ್ ಮಾಡಿ, ಅಂದರೆ ಅದು ಬಡ್ಡಿ ಬಂದಿರುತ್ತೆ, ಅದನ್ನು ಆ್ಯಡ್ ಮಾಡಿ ಕೊಡಬೇಕಾಗುತ್ತೆ, ಓಕೆನಾ? ಸೊ ಅವರು ಟೈಮ್ನ ಕೊಟ್ಟಿರ್ತಾರೆ, ಅಷ್ಟು ಅಮೌಂಟ್ನ ಅದೇ ಅಮೌಂಟಲ್ಲಿ, ಅಂದರೆ ಅದೇ ಟೈಮಿಗೆ ನೀವು ಅಮೌಂಟ್ನ ಪೇ ಮಾಡೋದಿರಲ್ಲ, ಓಕೆನಾ? ಅಲ್ಲಿ ಸಿಕ್ಸ್ ಡ್ಯೂ ಇರುತ್ತೆ, ಅಂದರೆ ಆರು ತಿಂಗಳವರೆಗೂ ನಿಮಗೆ ಕಾಲ ಕಾಲಾವಕಾಶ ಆರು ತಿಂಗಳವರೆಗೆ ಕಾಲಾವಕಾಶ ಇರುತ್ತೆ, ಓಕೆನಾ? ಟೈಮ್ ಇರುತ್ತೆ. ಆ ಒಂದು ಟೈಮಲ್ಲಿ ನಿಮಗೆ ಯಾವಾಗ ಬರ್ತವಾಗ ಪೇ ಮಾಡ್ಬೋದು, ಓಕೆನಾ? ಸ್ಟಾರ್ಟಿಂಗ್ ಒನ್ ಮಂತಲ್ಲಿ ನೀವು ಅರ್ಧ ಅಮೌಂಟ್ನ ಪೇ ಮಾಡಬೇಕಾಗುತ್ತೆ. ಆ ನಂತರ ಮತ್ತೆ ಅಲ್ಲಿ ನಿಮಗೆ ತೋರಿಸುತ್ತೆ ಎಷ್ಟು ಅಮೌಂಟ್ ಡ್ಯೂ ಇದೆ, ಅವಾಗ ಯಾವಾಗ ಪೇ ಮಾಡಬೇಕು ಅನ್ನೋದು ಎಲ್ಲವನ್ನು ಡೀಟೇಲಾಗಿ ತೋರಿಸುತ್ತೆ. ಆವಾಗ ನೀವು ಪೇ ಪೇ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಂದ್ರೆ ನಿಮಗೆ ಮಸ್ಟಾಗಿ ನಾಲ್ಕು ಸ್ಟೆಪ್ನ ಕೇಳುತ್ತೆ. ಅಲ್ಲಿ ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಪರ್ಸ್ನಲ್ ಡೀಟೇಲ್ಸ್ ಅಂದರೆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ ನಂಬರ್ ಕೇಳುತ್ತೆ, ಒ ಟಿ ಪಿ ಕೇಳುತ್ತೆ, ಮತ್ತು ನಿಮ್ಮ ನಿಮ್ಮ ಒಂದು ಜಿಮೇಲ್ I D ಕೇಳುತ್ತೆ, ಅದನ್ನೆಲ್ಲ ಹಾಕೊಳ್ಳಿ. ಆಮೇಲೆ ನಿಮ್ಮ ನಿಮಗೆ ಅಂದರೆ ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಮನೆಯಲ್ಲಿ ಯಾರ್ದಾದ್ರೂ ಒಬ್ರದ್ದು ಆಲ್ಟರ್ನೇಟಿವ್ ನಂಬರ್ನ ಕೇಳುತ್ತೆ. ಅವ್ರಿಗೆ ಯಾವ್ದೇ ಯಾವುದೇ ಥರ ಕಾಲ್ ಮಾಡಲ್ಲ, ಜಸ್ಟ್ ಒಂದು ನಂಬರ್ನ ಕೇಳುತ್ತೆ, ಆ ಒಂದು ನಂಬರ್ನ ಎಂಟ್ರ್ ಮಾಡಿ, ಓಕೆನಾ? ಆಮೇಲೆ ನಿಮಗೆ ಒಂದು ಫೇಸ್ನ ಸ್ಕ್ಯಾನ್ ಮಾಡೋದಕ್ಕೆ ಕೇಳುತ್ತೆ, ಆ ಒಂದು ಫೇಸ್ನ ಸ್ಕ್ಯಾನ್ ಮಾಡಿ ಆಮೇಲೆ ನೀವು ಲೋನ್ ಅಮೌಂಟನ್ನ ತೊಗೊಳ್ಬೋದು. ವಿತಿನ್ ಅ ಸೆಕೆಂಡಲ್ಲಿ ನಿಮಗೆ ಲೋನ್ ಸಿಗುತ್ತೆ, ಓಕೆನಾ? ಸೊ ನಾನು ತುಂಬ ತೊಗೊಂಡಿದ್ದೀನಿ, ಬೇಕಾದ್ರೆ ನೀವು ಈಗ ಪ್ರೂಫ್ನ ನೋಡಿದ್ದೀರ, ಓಕೆನಾ? ಇದೊಂದು ಆರ್ ಬಿ ಐ ರಿಜಿಸ್ಟರ್ ಆಗಿ ಇದು ಆರ್ ಬಿ ಐನ ಅಪ್ರೂವ್ ಮಾಡಿದೆ ಈ ಒಂದು ಆ್ಯಪನ್ನು, ಓಕೆನಾ? ಇದು ತುಂಬ ಸೆಕ್ಯೂರ್ ಆಗಿದೆ ಮತ್ತು ಯಾವುದೇ ಥರ ಫೇಕ್ ಇಲ್ಲ ಅಂತ ನಾನು ಹೇಳ್ತೀನಿ, ಓಕೆನಾ? ನೀವು ಈ ಒಂದು ಆ್ಯಪಲ್ಲಿ ಏನಾದರೂ ನಿಮಗೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಲೋನ್ನ ಪಡೀರಿ. ಯಾಕಂದರೆ ಖಾಲಿ ಪೀಲಿ ಹಾಗೆ ಸುಮ್ಮನೆ ತೊಗೊಂಡೆ ಹಾಗಿತ್ತು ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ತೊಗೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಸಹ ಜಾಸ್ತಿ ಆಗುತ್ತೆ. ಓಕೆ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಮತ್ತೊಮ್ಮೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ತುಂಬ ಮೋಟಿವೇಟ್ ಆಗುತ್ತೆ, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಗೈಸ್, ವಿಡಿಯೋ ಹೇಗಿತ್ತು ಅಂತೇಳಿ ಕೆಳಗಡೆ ಕಮೆಂಟ್ ಮಾಡಿ. ಏನಾದರೂ ಕ ನಿಮಗೆ ಪ್ರಾಬ್ಲಮ್ ಅಂದರೆ ಕನ್ಫ್ಯೂಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಪಕ್ಕಾ ಅದಕ್ಕೆ ನಿಮಗೆ ರಿಪ್ಲೈ ಕೊಡ್ತೀನಿ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.